ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಲಿಂಗ ದರ್ಶನ ಕರಮುಟ್ಟಿ, ಜಂಗಮ ದರ್ಶನ ಶಿರಮುಟ್ಟಿ, ಆವದ ಘನವೆಂಬೆ ಆವದಗಿರದೆಂಬೆ ತಾಳ ಸಂಪುಟಕ್ಕೆ ಬಾರದ ಘನ ಅರ್ಪಿಸ ಹೋದರೆ ಅರ್ಪಣ ಮುನ್ನೆಲ್ಲ ಗಮನ ನಿರ್ಗಮನವಾಯಿತು. ಈ ಉಭಯ ಭೇದವ ನರಿಯನಾಗಿ ಜಂಗಮವೇ ಲಿಂಗ ಕೂಡಲ ಸಂಗಮ ದೇವ. ವಿಶ್ವಸಂತನಾಗಿರ್ತಕ್ಕಂಥ ಜಗಜ್ಯೋತಿ ಬಸವೇಶ್ವರರನ್ನ ಮತ್ತು ಕಾರುಣಿಕ ಯುಗಪುರುಷ ಸಮಾಜದ ಉದ್ಧಾರಕನಾಗಿರ್ತಕ್ಕಂಥ ಹಾನಗಲ್ಲು ಗುರುಕುಮಾರೇಶ್ವರರನ್ನ ಮತ್ತು ಆರಾಧ್ಯ ಗುರುವಾಗಿರ್ತಕ್ಕಂಥ ಲಿಂಗೈಕ್ಯ ಚನ್ನಬಸವ ಮಹಾಶಿವಯೋಗಿಯನ್ನು ಹೃದಯದಿಂದ ಸ್ಮರಿಸಿ, ಪರಮ ಪೂಜ್ಯರಾದ ಬಾಲ್ಕಿ ಹಿರೇಮಠದ ಪಟ್ಟಾಧ್ಯಕ್ಷರಾಗಿರ್ತಕ್ಕಂಥ ಗುರುಬಸವ ಪಟ್ಟಾಧ್ಯಕ್ಷರಲ್ಲಿ, ಸಂತೆಕೆಲ್ಲರ ಘನಮಠ ಸೇವೆಯಾಗಿರ್ತಕ್ಕಂಥ ಗುರುಬಸವ ಮಹಾಸ್ವಾಮಿಗಳಲ್ಲಿ, ಎರಡುಗೊಂಬ ಸ್ವಾಮಿಗಳವರಲ್ಲಿ ಮತ್ತು ಲಿಂಗಸೂರು ಸ್ವಾಮಿಗಳಲ್ಲಿ ಮತ್ತು ಇನ್ನುಳಿದ ಎಲ್ಲ ಪೂಜ್ಯ ಪಾದರಲ್ಲಿ ಅನಂತ ಪ್ರಣಾಮ ಸಲ್ಲಿಸಿ, ಶರಣ ಭಕ್ತ ಒಂದರಾಗಿರ್ತಕ್ಕಂಥ ಬಸವ ಶರಣ ಬಸವ ಬಸವ ಶರಣರೇ, ತಾಯಂದ್ರಾಗಿರ್ತಕ್ಕಂಥ ಶಿವಶರಣರಾಗಿರ್ತಕ್ಕಂಥ ಶಿವಶರಣರೇ, ಎಲ್ಲ ಸದ್ಭಕ್ತರಿದ್ದಾರೆ. ನಮ್ಮ ಈ ರಾಯಚೂರು ಜಿಲ್ಲೆಯಲ್ಲಿ ಬಸವ ಅನುಯಾಯಿರ್ತಕ್ಕಂಥ ಈ ಕಾರ್ಯಕ್ರಮವನ್ನು ನಡೆಸಿರೋದಂತಂದ್ರೆ ಪುಣ್ಯ ವಿಶೇಷ ಇದು. ಯಾಕಂದರೆ ಬಸವ ತತ್ವದ ಬಸವನ ಆಚರಣೆ, ಬಸವಣ್ಣ ಎಲ್ಲರನ್ನೂ ಉದ್ಧಾರ ಮಾಡಿರ್ತಕ್ಕಂಥವ್ನು ಯಾರಂದ್ರೆ ಬಸವಣ್ಣ. ಅವನು ಹೇಳ್ತಾನೆ, ಬಸವ ಬಾರಯ್ಯ ಭಕ್ತರುಂಟೆ ಹೇಳಯ್ಯ, ಇಲ್ಲ ಅಂತ ಹೇಳ್ದ. ಮತ್ತಿನ್ನೇನು ಅಂತ ಕೇಳಿದಾಗ ನಾನೊಬ್ಬನೇ ಭಕ್ತ, ಉಳಿದವರೆಲ್ಲ ಜಂಗಮ ಲಿಂಗವೇ ಕೂಡಲ ಸಂಗಮ.